ನೇರವಾಗಿ ಕಂಕು ಶೇಪಿ ಬರೋ ಹಾಗೆ. ಆಮೇಲೆ ಅರ್ಧ ಭುಜನೂ ಕೂಡ ನಾವಿಲ್ಲಿ ಸ್ಕ್ವೇರ್ ಮಾಡ್ಕೋಬೇಕು. ಮಾಡ್ಕೊಂಡ್ವಾ? ಇಲ್ಲಿ ಇಲ್ಲಿ ನೆಕ್ಸ್ಟ್ ಶೇಪ್ ಏನಿದೆ ಅಂತಂದ್ರೆ ಎಷ್ಟನೇ ಒಂದು ಭಾಗ ಇದೆ ಇಲ್ಲಿ?
ನಾಲ್ಕನೇ ಒಂದು ನಾಲ್ಕನೇ ಒಂದು ಭಾಗ.
ಯಾರು ಹೇಳಲ್ಲ, ನಾವೈಕೆ. ಎದೆ ಸುತ್ತಳತೆ ಹನ್ನೆರಡನೇ ಒಂದು ಭಾಗ ಇದೆ ಇಲ್ಲಿ. ಹನ್ನೆರಡ ಎಂಬತ್ತನ್ನ ಹನ್ನೆರಡನೇ ಒಂದು ಭಾಗ ಮಾಡಿದ್ರೆ ಹನ್ನೆರಡು ಎಪ್ಪತ್ತೆರಡು, ಆರೂವರೆ ಸೆಂಟಿಮೀಟರ್ ಬರುತ್ತೆ. ನಾನೇ ಪಾಠ ಮಾಡ್ಕೋಬೇಕು, ನಾನೇ ಹೇಳ್ಕೋಬೇಕು. ಎರಡು ಸೆಂಟಿಮೀಟರ್ ಭುಜದ ಇಳಿಜಾರಿಗೆ. ಇಲ್ಲೂ ಕೂಡ ಎದೆ ಸುತ್ತಳತೆಯ ಹನ್ನೆರಡನೇ ಒಂದು ಭಾಗ ಅಂದ್ರೆ ಆರೂವರೆ ಸೆಂಟಿಮೀಟರ್ ಬರುತ್ತೆ. ಇದನ್ನ ನಾವು ಈ ಸೇಫ ಹಾಕೊಂತೀವಿ. ಇದನ್ನ ಯಾಕೆ ಹಾಕೊಂತೀವಿ ಅಂತಂದ್ರೆ ಕಟ್ ಮಾಡ್ಬೇಕಾದ್ರೆ ಫೋಲ್ಡಿಂಗ್ ಅಲ್ಲಿ ಇಟ್ಕೋಬೇಕು. ಅದನ್ನ ಫೋಲ್ಡಿಂಗ್ ಅಲ್ಲಿ ಇಟ್ಕೊಂಡಿಲ್ಲ, ನಾವು ನೇರವಾಗಿ ಹಾಕೊಂತ ಇದೀವಿ. ಏನಾಯ್ತದು? ಇಲ್ಲಿ ಅರ್ಧ ಸೆಂಟಿಮೀಟರ್. ಹಾ, ಈಗ ನೇರವಾಗಿ ಇದನ್ನ ತಗೊಂಡ್ಬಿಟ್ಟು ಇದು ಫ್ರಂಟ್ ಆಯ್ತು, ಹೌದಲ್ವಾ? ಬಂದಿದೆಯಾ ಡ್ರಾಫ್ಟ್? ಬಾಯ್ ಇದೆಯಾ? ನಡೆದ ಉದ್ದ ಎಷ್ಟಿದೆ ಅಲ್ಲಿ?
ಮೂವತ್ತಾರು.
ಮೂವತ್ತ ಆರಿದೆ.
ಮೂವತ್ತಾರು ಮೂವತ್ತಾರು.
ನಾವು ಉದ್ದವನ್ನ ಕಮ್ಮಿ ಇಟ್ಕೊಂಡಿರೋದ್ರಿಂದವ ಐದು ಸೆಂಟಿಮೀಟರ್ ತಪ್ಪಿ ನಾಲ್ಕು ಸೆಂಟಿಮೀಟರ್ ಕಮ್ಮಿ ಮಾಡ್ಕೊಳ್ಳೋಣ. ನಾಲ್ಕು ಸೆಂಟಿಮೀಟರ್ ಕಮ್ಮಿ ಮಾಡ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಎರಡು ಸೆಂಟಿಮೀಟರ್. ಎಲ್ಲ ನಾವು ಸ್ಕೇಲ್ ಇಟ್ಕೋಬೇಕು, ಇಲ್ಲ ಅಂತಂದ್ರೆ ಅಳತೆ ಇಂಚ್ ಟೇಪನ್ನ ಬಳಸ್ಕೋಬೇಕಾಗುತ್ತೆ. ಇದನ್ನು ಕೂಡ ನೇರವಾಗಿ ನಾವು ಮಾಡ್ಕೋಬೇಕು. ಪ್ರತಿಯೊಬ್ಬರು ಜೆಂಟ್ಸ್ ಟೈಲರ್ಗಳು ಎಲ್ಲರೂ ಕೂಡ ಈ ಸ್ಕೇಲ್ಗಳನ್ನ ಬಳಸ್ತಾರೆ. ಅವ್ರದೇ ಆದ ಒಂದು ಮರದ ಸ್ಕೇಲ್ಗಳಿರ್ತವೆ. ಆ ಸ್ಕೇಲ್ಗಳನ್ನ ಬಳಸಿ ಅವರು ಎಲ್ಲಾ ಮಾರ್ಕುಗಳನ್ನ ಮಾಡ್ಕೋತಾರೆ. ಮೂವತ್ತೈದು, ಮೂವತ್ತಾರು, ಇಷ್ಟ ಆಯ್ತು. ಇಲ್ಲಿ ಎರಡು ಸೆಂಟಿಮೀಟರ್. ಇದನ್ನ ನಾವು ನಾವು ಇಲ್ಲಿ ಸ್ಕ್ವೇರ್ ಆದ್ರೂ ಮಾಡ್ಕೋಬಹುದು, ಇಲ್ಲ ಅಂತಂದ್ರೆ ನಾವು you safe ಅನ್ನಾದ್ರೂ ಕೊಡ್ಬೋದು. ಅಂದ್ರೆ ಈ ರೀತಿ ಇದೆ, ಹೌದಲ್ವಾ? ಇಲ್ಲಿದೆ ನೋಡು, ಏನಿದೆ ಇಲ್ಲಿ ನೋಡಿ, ಈ ರೀತಿ ಇದೆ ನೋಡು. ಈ ರೀತಿ ನಾವು ಹಿಂಗೆ ಹಿಂಗಾದ್ರೂ ಮಾಡ್ಕೋಬಹುದು, ಸರಿನಾ? ಈಗ ಇಲ್ಲಿ ನಿಮಗೆ ಕರೆಕ್ಟ್ ಆಗಿ ಟೈ ಕಾಲರ್ ಶರ್ಟ್ ಇಂದು ಆಕೃತಿ ಕಾಣ್ತಾ ಇದೆ ತಾನೆ?
Yes, miss.
ಇಷ್ಟೇನೆ ನಾವು ಬಟ್ಟೆಗೂ ಕೂಡ ಇದೇ ರೀತಿ ಹಾಕೊಂಡು ನಾವು ಕಟಿಂಗ್ ಅನ್ನ ಮಾಡ್ಕೋಬೇಕು. ಯಾವುದೇ ಆಗ್ಲಿ ಮೆಜರ್ಮೆಂಟ್ ಅನ್ನ ತಗೊಂಡ್ರೆ ನೀಟಾಗಿ ಬರ್ತೈತೆ. ಕತ್ರಿ ಯಾರ ಹತ್ರ ಇದೆ ಕೊಡ್ರಿ ನೋಡ್ರಿ. ಈ ರೀತಿಯಾಗಿ ನಾವು ಮಾಡ್ಕೋಬೇಕಾಗುತ್ತೆ. ಈ ತರ ನಾವು ಮಡಚ್ಬೇಕಾಗುತ್ತೆ. ಅದಕ್ಕೆ ಈಗ ಈ ತರನೇ ಕಟ್ ಮಾಡ್ಕೊಳ್ಳೋಣ. ನಾವು ಯಾವಾಗ್ಲೂ ಕೂಡ ಮಾರ್ಕ್ ಹಾಕಿದ್ರಂತ ಹಂಗೆ ಕಟ್ ಮಾಡಬಾರ್ದು. ಮಾರ್ಕು ಮಾರ್ಕಿಂಗು ನಮಗೆ ನೇರವಾಗಿ ಕಾಣ್ತಾ ಇರಬೇಕು. ಆ ರೀತಿಯಾಗಿ ಕಟಿಂಗ್ ಅನ್ನ ಮಾಡ್ಬೇಕಾಗುತ್ತೆ. ಇದು ಈ ಕಂಕುಳು ಶೇಪು ನೀಟಾಗಿ ಕುತ್ಕೊಂಡ್ರೆ ಶರ್ಟ್ಗಳಲ್ಲಿ ರಿಂಕಲ್ಸ್ ಬರೋದಿಲ್ಲ. ಅದಕ್ಕೆ ಈ ಶೇಪ್ ಅನ್ನ ನೀಟಾಗಿ ತೆಗಿಬೇಕಾಗುತ್ತೆ. ಇದನ್ನ ಕಟಿಂಗ್ ಮಾಡಬಾರ್ದು, ಹೊಲಿಗೆಯಲ್ಲಿ ಹಾಕೋಬೇಕು ಒಳಭಾಗಕ್ಕೆ. ನಿಮ್ಮ ಶರ್ಟ್ಗಳಲ್ಲಿ ನೀವು ನೋಡ್ಕೊಳ್ರಿ ಒಳಭಾಗದಲ್ಲಿ ಹೇಗಿದೆ ಅಂತೇಳಿ. ಬರೀ ಸ್ಟ್ರೈಟ್ ಆಗಿ ಕಟ್ ಮಾಡಿರ್ತಾರೆ, ಹೊಲಿಗೆಯಲ್ಲಿ ಬಾಡಿ ಫಿಟ್ಟಿಂಗ್ ಹೇಗಿರುತ್ತೋ ಆ ರೀತಿಯಾಗಿ ಮಾಡ್ಕೊಂಡಿರ್ತಾರೆ. ಹಾಕ್ಯ ನೀನ್ ಅದನ್ನ, ಹೌದಲ್ವಾ? ಇಷ್ಟು. ಇದು ಏನಿದು
Tie collar.
Shirt ready ಇದೆಯಾ? ಮತ್ತೆ ಇದು ಏನಿದು ಪೀಸು? ಅರ್ಧ. ಏನಿದು?
ಮುಂಭಾಗ.
ಮುಂಭಾಗ. ಬರೀ ಟೈ ಕಾಲರ್ ಶರ್ಟಿನ ಮುಂಭಾಗವನ್ನ ಮಾತ್ರ ನಾವು ಇಲ್ಲಿ ಮಾಡಿದೀವಿ. ಈಗ ಏನ್ ಮಾಡ್ಬೇಕು?
ಹಿಂಭಾಗ.
ಹಿಂಭಾಗ, ಹಿಂಭಾಗವನ್ನ ಮಾಡ್ಬೇಕು. ಕೊಡಮ್ಮ, ಆ ಕಡೆ ಪೇಪರ್ ಕೊಡು. ಅದೊಬ್ಬರ ನೀಟಾಗಿ ಇಟ್ಕೊಂಡೆ ಬೇಕದು. ಒಂದು ಬೇಡ, ಎರಡು ಬೇಕು. ಈಗ ಇದುವರೆಗೆ ನಾವು ಏನ್ ಮಾಡಿದ್ವಿ, ಅದನ್ನ ಪೇಪರ್ ಅನ್ನ ಉದ್ದಲೆ ಉದ್ದದಲ್ಲೇ ತಗೊಂಡಿದೀವಿ. ಮುಂಭಾಗ ಓಪನ್ ಇದೆ, ಹೌದಲ್ವಾ? ಈಗ ನಾವು ಹಿಂಭಾಗ ತೆಗಿಬೇಕು. ಓಪನ್ ಇರಂಗ ಹಾಕೊಳ್ಳೋಣ, ಓಪನ್ ಇಲ್ದಂಗ ಹಾಕೊಳ್ಳೋಣ?
ಓಪನ್.
ಓಪನ್ ಇರಂಗ,
ಇಲ್ಲ.
ಓಪನ್ ಇಲ್ದಂಗೆ ಹಾಕಬೇಕು. ಓಪನ್ ಇರಂಗ ಹಾಕಿದ್ರೆ ಹೆಂಗೆ?
ಏನು ನಾವು ತಕೊಳಪ್ಪ ಓಪನ್ ಅನ್ನ ಮಾಡಬಾರ್ದು. ನಿಮ್ಮ ಬ್ಯಾಕ್ ಸೈಡ್ ಯಾವಾದ್ರೂ ಓಪನ್ ಇದಾವ? ಇಲ್ಲ. ಬ್ಯಾಕ್ ಓಪನ್ ಇದಾವ? ನಗೋದ್ ಯಾಕೆ? ಹೀಗೆ ನಾವು ಕರೆಕ್ಟಾಗಿ ಇದನ್ನ ಹಾಕೋಬೇಕು. ನಮಗೆ ಕೆಲವರು ಕರೆಕ್ಟಾಗಿ ಬಟ್ಟೆಯನ್ನ ಕೊಟ್ಟಿರ್ತಾರೆ, ಇಷ್ಟನ್ನು ಕೂಡ ನಾವು ವ್ಯತ್ಯಾಸದಲ್ಲಿ ಹಾಕೊಳ್ಳೋಂಗಿಲ್ಲ. ಇಷ್ಟು ವ್ಯತ್ಯಾಸ ಆದ್ರೆ ನಮಗೆ ಮೆಜರ್ಮೆಂಟ್ ಪೂರ್ತಿ ಕಮ್ಮಿ ಬರ್ತತೆ. ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಸ್ಲೀವಿ ಕಮ್ಮಿ ಬರುತ್ತೆ, ಕಾಲರ್ ಬೇಕು, ಶೋಲ್ಡರ್ ಬೇಕು, ಪಾಕೆಟ್ ಬೇಕು, ಎಲ್ಲ ಬೇಕಾಗಿರುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು, ಯಾವುದೇ ರೀತಿಯಿಂದ ಕರೆಕ್ಟಾಗಿ ಮೆಜರ್ಮೆಂಟ್ ಅನ್ನ ನೀಟಾಗಿ ಹಾಕೋಬೇಕು. ಮನು ನಾನ್ ಕಟಿಂಗ್ ಮಾಡೋದ್ ನೋಡ್ತಾ ಇಲ್ಲ, ಬರೀ ಮೊಬೈಲಲ್ಲೇ ನೋಡ್ತಾ ಇದ್ದಾನೆ. ನೋಡ್ರಿ, ಇದನ್ನು ಅಷ್ಟೇನ ಮಾಡ್ಕೊಂತೀವಿ. ಇದು ಹಿಂಭಾಗದಲ್ಲಿ ನಾವು ಯಥಾ ಪ್ರಕಾರ ನಾಲ್ಕನೇ ಒಂದ್ ಭಾಗ, ಹನ್ನೆರಡನೇ ಒಂದ್ ಭಾಗ, ಇದಕ್ ಮಾತ್ರ ಹನ್ನೆರಡನೇ ಒಂದ್ ಭಾಗ ಇಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ನಾವು ಕತ್ತನ್ನ ತೆಗೆಯೋದಿಲ್ಲ, ಹಾಗಾಗಿ ನಾವು ಹನ್ನೆರಡನೇ ಒಂದ್ ಭಾಗವನ್ನ ಕೊಡೋದಿಲ್ಲ ಬ್ಯಾಕಿಗೆ. ಅವಾಗ ಏನ್ ಮಾಡ್ತೀವಿ, ಇದನ್ನ ನೇರವಾಗಿ ಸೆಕೆಂಡ್ ಸೇಫ್ ಸೆಕೆಂಡ್ ಸೇಫ್ ಅನ್ನ ಹಾಕೊಂತೀವಿ. ಸೆಕೆಂಡ್ ಸೇಫ್ ಅಂತಂದ್ರೆ ತೋಳಿನ ಹಿಂಭಾಗ, ಇಲ್ಲಿಂದ ಇಲ್ಲಿಗೆ ಅರ್ಧ ಸೆಂಟಿಮೀ ಅರ್ಧ ಇಂಚು ನಮಗೆ ಬೇಕಾಗಿರುತ್ತೆ. ಇದನ್ನು ಕೂಡ ಹಿಂಗೆ ಬಂದು ಈ ರೀತಿ ತೆಗಿತೀವಿ. ಇಷ್ಟೇನೆ. ಇದು ನೇರವಾಗಿ ಇಲ್ಲಿಂದ ಬರುತ್ತೆ. ಯಾಕೆ ಅಂತಂದ್ರೆ ಗಂಡು ಮಕ್ಕಳು ಭುಜ ಜಾಸ್ತಿ ಇರೋದ್ರಿಂದ ನಮ್ಗೆ ಫ್ಯಾನ್ ಹಾಕಪ್ಪ ಜಾಸ್ತಿ ಇರೋದ್ರಿಂದ ನಾವು ಹ್ಮ್ ಇಷ್ಟೇನೆ.
ಬುಜ್ಜಿ ಫ್ಯಾನ್ ಹಾಕ ಬುಜ್ಜಿ.
ನಾವು ಜಾಸ್ತಿ ನಿಮಗೆ ಮೇಡಮ್
ಸಾಕು.
ನಾವು ಎಲ್ಲವನ್ನು ಕೂಡ ಈ ರೀತಿಯಾಗಿ ನಡದ ಉದ್ದ, ನಾಲ್ಕನೇ ಒಂದು ಭಾಗ, ಕಂಕುಳು ಶೇಪು ಎಲ್ಲವನ್ನೂ ಕೂಡ ಮಾಡ್ಕೋಬೇಕಾಗುತ್ತೆ. ಆದ್ರೆ ಇಲ್ಲಿ ನಾವು ಟೈಮ್ ಓವರ್ ಆಗಿರೋದ್ರಿಂದವ ನಾವು ಅದನ್ನ ಮಾಡ್ಕೊಂತ ಇಲ್ಲ. ಇದನ್ನ ಇಟ್ಬಿಟ್ಟು ಕಂಕುಳು ಶೇಪ್ ಒಂದನ್ನ ಮಾತ್ರ ನಾವಿಲ್ಲಿ ಮಾಡ್ಕೊಂಡಿದೀವಿ. ಇದನ್ನು ಕೂಡ ನಾವು ನೇರವಾಗಿ ಆಮೇಲೆ ಕೆಳಗಡೆ ಬಿಡಲಿ, ಕೆಳಗಡೆ ಬಟ್ಟೆಗಳು ಅಂಟ್ಕೊಂಡಿರ್ತತೆ, ಅವು ಕಟಿಂಗ್ ಆದ್ರೆ ಏನು ಮಾಡಕ್ ಬರೋದಿಲ್ಲ. ಅವಾಗ ಸುರಕ್ಷಿತವಾಗಿ ನೀವು ಕೆಳಗಡೆ ಏನಿದೆ ಏನಿಲ್ಲ ಎಲ್ಲವನ್ನು ಬಿಟ್ಬಿಟ್ಟು ನೀಟಾಗಿ ಇದ್ ಮಾಡ್ಕೊಂಡು ಇಟ್ಕೋಬೇಕು. ಈಗ ನಾವು ಏನ್ ತಗೊಂಡಿದೀವಿ ಅಂತಂದ್ರೆ ಇರ್ಲಿ, ಇದು ಬೇಕು ಬೇಕು ಬೇಕು. ಪಾಸ್ ಮಾಡೋಕಂದ್ರೆ ಹೇಳ್ತೀನಿ ಅವರಿಗೆ, ಬಿಡ್ತೀನಿ ನೋಡ್ತಾರೆ ಅದನ್ನು. ಇದು ಫ್ರಂಟ್ ಆಯ್ತು, ಬ್ಯಾಕ್ ಆಯ್ತು, ಹೌದಲ್ವಾ? ಈಗ ನಮ್ಗೆ ಏನ್ ಬೇಕೀಗ ಮತ್ತೆ ನೆಕ್ಸ್ಟ್ ನಾವು ಫ್ರಂಟ್ ಫಸ್ಟ್ ಕಟ್ ಮಾಡ್ಕೋಬೇಕು, ಬ್ಯಾಕ್ ಎರಡನೇದು, ಮೂರನೇದು ತೋಳನ್ನು ಕಟ್ ಮಾಡ್ಕೋಬೇಕು. ಆಗ ಉಳಿದ ಬಟ್ಟೆಯಲ್ಲಿ ಅಡ್ಡ ಹಾಕ ಆದ್ರೂ ಕೂಡ ಕಟ್ ಮಾಡ್ಬೋದು, ಇಲ್ಲ ಬಟ್ಟೆ ಇದ್ರೆ ಏಕನಾದ್ರೂ ಕಟ್ ಮಾಡ್ಬೋದು. ಹಾಗಾಗಿ ಸಣ್ಣ ಸಣ್ಣ ಪೀಸ್ಗಳು ಎಲ್ಲಿ ಉಳಿದಿರ್ತಾವೋ ಅವಾಗ ಕಾಲರು, ನೆಕ್ ಬ್ಯಾಂಡು, ಶೋಲ್ಡರ್ ಎಲ್ಲವನ್ನು ಕಟ್ ಮಾಡ್ಬೋದು. ಆದ್ರೆ ಫ್ರಂಟು ಬ್ಯಾಕು ಸ್ಲೀವ್ಗಳನ್ನು ಮಾತ್ರ ನಾವು ಉದ್ದ ಬಟ್ಟೆಯಲ್ಲಿ ನೀಟಾಗಿ ಕಟ್ ಮಾಡ್ಕೋಬೇಕು. ಇದು ಫ್ರಂಟ್ ಆಯ್ತು, ಬ್ಯಾಕ್ ಆಯ್ತು, ಸ್ಲೀವ್ ಸಿಂಗಲ್ ಪೀಸ್ ಕೊಡುತ್ತೆ. ಇದು ಇದು ಕಾಲರಿಗೆ ಬರುತ್ತೆ ಸಿಂಗಲ್ ಪೀಸ್. ಇನ್ನೊಂದು ಸಿಂಗಲ್ ಪೀಸ್ ಇದೆ. ಸರಿ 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 ಸರಿ, ಇದೇ ಸಾಕು. ಈಗ ಇದು ಉದ್ದನೆ, ಇದು ಉದ್ದನೆ. ನಾವು ಹಿಂಗ್ ಹಾಕೊಂಡು, ನನ್ನ ಕಡೆ ಗಮನ ಕೊಡ್ಬೇಕು, ಹಿಂಗ್ ಹಾಕೊಂಡು ಹಿಂಗ್ ಕಟ್ ಮಾಡಿದ್ವಿ ಅಂತಂದ್ರೆ ನಾವು ಇಲ್ಲಿ ಕಂಕುಳು ಶೇಪು ತೆಗಿಬೇಕಾದ್ರೆ ಎರಡು ಒಂದೇ ಬರ್ತದೆ. ಅದಕ್ಕೆ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಸಂಪೂರ್ಣವಾಗಿ ಇದನ್ನ ಎರಡನ್ನೂ ಕೂಡ ಈ ತರ ಹಾಕೊಂಡು ನಾವಿಲ್ಲಿ ತಗೋಬೇಕು. ಈಗ ಏನಾಗುತ್ತೆ ಅಂತಂದ್ರೆ ಈ ಎರಡನ್ನೂ ಕೂಡ ಫ್ರಂಟ್ ಶೇಪು ಎರಡು ತೋಳಿಗೂ ಬರುತ್ತೆ, ಬ್ಯಾಕ್ ಶೇಪು ಕೂಡ ಎರಡು ತೋಳಿಗೆ ಬರ್ತದೆ. ಈಗ ಉದ್ದ ಎಷ್ಟಿದೆ ನೋಡೋಣ. ಅದರಲ್ಲಿ ಇಪ್ಪತ್ತಾರಿದೆ ಸ್ಲೀವ್ ಉದ್ದ ಇಪ್ಪತ್ತಾರು, ನಮ್ಗೆ ಇಪ್ಪತ್ತೆಂಟಿದೆ ಇದು, ಸರಿನಾ? ಫಸ್ಟ್ನ ತಗೊಳ್ಳೋಣ, ನಾವು ಕಡಿಮೆ ಮಾಡೋದು ಬೇಡ, ಪ್ಲಸ್ ಎರಡೇ ಇರೋದು. ಇದು ಎದೆ ಸುತ್ತಳತೆ ನಾಲ್ಕನೇ ಒಂದು ಭಾಗ ಮೈನಸ್ ಇಪ್ಪತ್ತು ಮೈನಸ್ ಎರಡು ಸೆಂಟಿಮೀಟರ್ ಅಂದ್ರೆ ಹದಿನೇಳು ಇದೆ. ನಾವು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ. ಈಗ ನಾನು ಹಾಕೊಳ್ಳೋಣ. ಹಾ, ಹತ್ತೊಂಬತ್ತಿದೆ, ಇದು ಇಪ್ಪತ್ಮೂರಿದೆ. ಈಗ ಇದು ಎಷ್ಟಿರುತ್ತೋ, ಇದು ಉದ್ದ ಆಯ್ತು, ಇದು ಅಗಲ ಆಯ್ತು, ಇದ ಅರ್ಧ. ಇದು ಅರ್ಧ ಅಂತಂದ್ರೆ ಎಷ್ಟಿದೆ ಅಂತಂದ್ರೆ ಹತ್ತೊಂಬತ್ತು ಇಪ್ಪತ್ತಿದೆ. ಇದರ ಅರ್ಧ ಅಂತಂದ್ರೆ ಇಲ್ಲಿ ಹತ್ತನ್ನ ತಗೋಬೇಕಾಗುತ್ತೆ. ನೋಡ್ರಿ, ಯಾರ ಕನ್ಫ್ಯೂಸ್ ಮಾಡ್ಕೊಂತೀರಾ, ಮಾಡಬಾರ್ದು. ಸೊನ್ನೆ, ಇದು ಸೊನ್ನೆ, ಇದು ಒಂದು, ಇದು ಎರಡು, ಇದು ಮೂರು, ಹೌದಲ್ವಾ? ಥಿಯರಿ ಪ್ರಕಾರ ಸೊನ್ನೆ ಎರಡರ ಅರ್ಧ ನಾಲ್ಕು, ಇದು ನಾಲ್ಕು. ನಾಲ್ಕರಿಂದ ಐದಕ್ಕೆ ಐದು ಸೆಂಟಿಮೀಟರ್, ಹೌದಲ್ವಾ? ಐದರಿಂದ ಆರಕ್ಕೆ ಎರಡೂವರೆ ಸೆಂಟಿಮೀಟರ್, ಹೌದಲ್ವಾ? ಈಗ ನಾವೇನ್ ಮಾಡ್ತೀವಿ ಅಂತಂದ್ರೆ ಇದು ಹೇಕನು ಕೂಡ ಒಂದು ಗೆರೆಯನ್ನ ಹೇಳ್ಕೊ, ನಮಗೆ ಸೇಫ್ ಹಾಕೋಕ್ ಬರೋದಿಲ್ಲ ಅಂತ ಸಮಯಕ್ಕೆ ಇದು ಹೇಕ ಒಂದು ಗೆರೆಯನ್ನ ಹೇಳ್ಕೋಬೇಕು. ಈ ಗೆರೆಯನ್ನ ಹಾಕೊಂಡಾಗ ಈಗ ಇದರ ಅರ್ಧ ಇದು ಅರ್ಧವನ್ನ ಮಾಡ್ಕೋಬೇಕಾಗುತ್ತೆ. ಇಪ್ಪತ್ತೆರಡಿದೆ, ಹನ್ನೊಂದು, ಹೌದಲ್ವಾ? ಈಗ ಇಲ್ಲಿ ಇಲ್ಲಿ ಎರಡು ಎರಡು ಸೆಂಟಿಮೀಟರ್, ಇಲ್ಲಿ ಎರಡು ಸೆಂಟಿಮೀಟರ್. ಈಗ ಇದೆಯಲ್ಲ, ಇದಕ್ಕೆ ಆಕಾರವನ್ನ ಕೊಡ್ಬೇಕಾಗುತ್ತೆ. ಹ್ಮ್ ಇಲ್ಲಿ ಎರಡೂವರೆ ಸೆಂಟಿಮೀಟರ್ ಬರುತ್ತೆ, ಇಲ್ಲಿಗೆ ನಾವು ನಿಲ್ಲಿಸ್ಬೇಕಾಗುತ್ತೆ. ಇಲ್ಲಿ ಎರಡೂವರೆ ಸೆಂಟಿಮೀಟರ್ ಬರುತ್ತೆ, ಇಷ್ಟೇನೆ. ಇದು ಸೇಫ್ ಅನ್ನ ತೆಗೆದ್ರೆ ಇಲ್ಲಿ ಎರಡೂವರೆ ಸೆಂಟಿಮೀಟರ್ ಇರುತ್ತಲ್ಲ, ಇದಕ್ಕೆ ಕೂಡಿಸ್ಬೇಕಾಗುತ್ತೆ ಹಾಗೆ, ಹೌದಲ್ವಾ? ಈಗ ಇಲ್ಲಿ ಇಲ್ಲಿ ನಾಲ್ಕು ಸೆಂಟಿಮೀಟರ್ ಫೋಲ್ಡಿಗೆ ಬಿಟ್ಟಿರ್ತೀವಿ, ಹೌದಲ್ವಾ? ಆಗ ನಾವು ಎರಡು ಸೆಂಟಿಮೀಟರ್ ಹೀಗೆ ನಾವು ಸೇಫ್ ಅನ್ನು ಕೊಡಬೇಕು, ಹೀಗಿರತ್ತೆ. ಹ್ಮ್ ಈಗ ನಿಮಗೆ ತೋಳಿನ ಆಕೃತಿ ಬಂತ ಬಂದಿದೆಯಾ? ನೀವು ಹಾಕಿರುವಂತ ಡ್ರಾಫ್ಟ್ ಅಲ್ಲಿ ಇರುವುದು ಕಾಣಿಸ್ತಿತ್ತಾ? ಹ್ಮ್ ಈಗ ಇದನ್ನ ಕಟ್ಟಿಂಗ್ ಮಾಡೋಣ. ಹಿಂಗ್ ಹಿಂಗ್ ತಿರುಗಿಸ್ಕೊಂಡ್ರೆ ಕರೆಕ್ಟಾಗಿ ಬರ್ತೈತಿ ನೋಡ್ರಿ. ಈಗ ಫೋಲ್ಡಿಂಗಿಗೆ ಮತ್ತೆ ಹ್ಮ್ ನೋಡ್ರಿ, ಅದೇ ಸೇಫಿಗೆ ಬರುತ್ತೆ. ಫಸ್ಟ್ ಮೊದಲನೇ ಬ್ಯಾಕ್ ಇನ್ ಹಿಂದಿನ ತೋಳ ತೋಳಿನ ಹಿಂದಿನ ಸೇಫನ್ನ ತೆಗಿಬೇಕಾಗುತ್ತೆ. ಆಮೇಲೆ ನೆಕ್ಸ್ಟ್ ಇದು ಒಂದ್ ಪೀಸು ನಾವು ಸೇಫ್ ಅನ್ನು ತೆಗಿಬೇಕಾದ್ರೆ ಇದೆಯಾ ಇಲ್ವಾ, ಇವ ಇಲ್ಲ ಅಂತಂದ್ರೆ ಮೂರು ಪೀಸ್ಗಳು ಹೊಂಟ್ಕೊಂಡಿರ್ತವೆ. ಇವನ್ನ ನೋಡ್ಕೊಂಡು ನಾವೇನ್ ಮಾಡ್ಬೇಕು, ತೆಗಿಬೇಕಾಗತ್ತೆ.
ಅಂದ್ರೆ ಈ ಕಡೆಯಿಂದ ನೀಟಾಗಿ ಮಾಡ್ಕೋಬೇಕಾಗುತ್ತೆ. ಸರಿ, ಹೌದಲ್ವಾ? ಈಗ ಫ್ರಂಟ್ ಆಯ್ತು, ಬ್ಯಾಕ್ ಆಯ್ತು, ಸ್ಲೀವ್, ಹೌದಲ್ವಾ? ಈಗ ಶೋಲ್ಡರ್, ಶೋಲ್ಡರ್ಗೆ ಪೇಪರ್ ಬೇಕಾಗುತ್ತೆ. ಹಾ, ಒಂದ್ ನಿಮಿಷ. ಏ, ಅದು ಕಟಿಂಗ್ ಮಾಡಿರೋದು ಅದು ಇದೆ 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 ಇದೆ.
ಇದು ಕಾಲರಿಗೆ ಬೇಕು ಅಂದ್ರೆ.
ಹಾ, ಇದು ಕಾಲರಿ ಬರುತ್ತೆ. ಹಿಂಗೆ ಕೆಲವೊಂದು ಎಲ್ಲಾ ಬಟ್ಟೆಗಳನ್ನು ಕೂಡ ಯಾವ್ದನ್ನು ಕೂಡ ನಾವು ವೇಸ್ಟ್ ಮಾಡೋ ಹಾಗಿಲ್ಲ, ಯಾವುದೇ ಆಗ್ಲಿ ಬರುತ್ತೆ ಅಂತ ಇಡಬೇಕು, ಬೇಕಾಗುತ್ತೆ. ಇದು ವೇಸ್ಟ್, ಇಷ್ಟೊಂದು ಚಿಕ್ಕದು ನಾವು ಯಾವ್ದಕ್ಕೂ ಬರಲ್ಲ. ಹಾ, ಈಗ ಇದು ನಾವು ಶೋಲ್ಡರ್ ಅನ್ನ ಕಟ್ ಮಾಡ್ತಾ ಇದೀವಿ. ಅದು ಎಷ್ಟಿದೆ ಅಂತಂದ್ರೆ ನಾಲ್ಕನೇ ಒಂದು ಭಾಗ ಇದೆ, ಆಮೇಲೆ ಎಂಟು ಸೆಂಟಿಮೀಟರ್ ಇದೆ. ಅದು ಎಂಟನೇ ಒಂದು ಭಾಗ, ಆಮೇಲೆ ಹತ್ತು. ಇಂಥ ಪೀಸ್ ಇದ್ದಾಗ ನಮ್ಮ ಅಳತೆಗೆ ಬೇಕಾಗುತ್ತಾ ಆಗಲ್ವಾ ಅಂತ ಹೇಳಿ ಫಸ್ಟ್ ನೋಡ್ಕೋಬೇಕು, ಆಮೇಲೆ ನಂತರ ಹೇಳ್ಬೇಕು. ಪಾಸ್ ಕೊಟ್ಟಿದ್ಯಾ? ನಾಲ್ಕನೇ ಒಂದು ಭಾಗ ಇದೆಯಾ ಇಲ್ವಾ? ನಾಲ್ಕನೇ ಒಂದು ಭಾಗ ಅಂದ್ರೆ ಎಷ್ಟು ಬರುತ್ತೆ? ಇಪ್ಪತ್ ಬರುತ್ತೆ ನೋಡಿ, ಕರೆಕ್ಟಾಗಿ ಅಷ್ಟಕ್ಕೆ ನಿಲ್ಲುತ್ತದು. ಈಗ ನಾವು ಹಿಂಗ್ ಫೋಲ್ಡ್ ಅನ್ನ ಮಾಡ್ಕೋಬೇಕು, ಇದೆಯಾ ಇಲ್ವಾ, ಬಟ್ಟೆ ಇದೆಯಾ ಇಲ್ಲ ಅಂತ ನೋಡ್ಕೋಬೇಕು. ನಾವು ಯಾವಾಗ್ಲೂ ಇದನ್ನ ಓಪನಿಂಗ್ ಅಲ್ಲಿ ಮಾಡಬಾರ್ದು, ಕ್ಲೋಸ್ ಅಲ್ಲಿ ಮಾಡ್ಕೋಬೇಕು. ಅಂದ್ರೆ ಡಬಲ್ ಇರೋ ಕಡೆ ನಿಮ್ಮ ಶೋಲ್ಡರ್ ಏನಾದ್ರೂ ಇಲ್ಲಿ ಹಿಂದ್ಗಡೆ ಓಪನ್ ಇದೆಯಾ? ಅಲ್ಲಿ ಇಲ್ವಲ್ಲ, ಆಯ್ತಾ? ನಾವು ಹತ್ತು ಸೆಂಟಿಮೀಟರ್ ಇದೆ, ಎಂಟನೇ ಒಂದು ಭಾಗ ಅಂತಂತ ಅದನ್ನ ಇಲ್ಲಿ ಇಟ್ಕೊಂಡಿದೀವಿ, ಹೌದಲ್ವಾ? ಇದು ನಾಲ್ಕನೇ ಒಂದು ಭಾಗ ಅಂತಂದ್ರೆ ಇಪ್ಪತ್ ಬರುತ್ತೆ, ಪ್ಲಸ್ ಎರಡು ಸೆಂಟಿಮೀಟರ್ ಇಪ್ಪತ್ತ ಎರಡು ತಪ್ಪಿರೆ ಇಪ್ಪತ್ತೊಂದನ್ನ ಮಾಡ್ಕೊಂತೀವಿ. ಈಗ ನಾವು ಫುಲ್ಲು ಸ್ಕ್ವಯರ್ ಮಾಡ್ಕೊಂಡಿದೀವಿ.
ಇಲ್ಲಿ ನೆಕ್ಕನ್ನ ತಗೊಂತೀವಲ್ಲ ಕತ್ತಿನ ಇದ್ರ ಮೇಲ್ಗಡೆ, ಆ ನೆಕ್ ತಗೊಂಡಾಗ ಇಲ್ಲಿ ಹನ್ನೆರಡನೇ ಒಂದು ಭಾಗನೇ ಇಡಬೇಕು. ಇಲ್ಲಿ ಮೂರ್ ಸೆಂಟಿಮೀಟರ್ ಮಾತ್ರ ಹಿಂಭಾಗದಲ್ಲಿ ಸೇಪ್ ತಗ್ಲಿಕ್ಕೆ ಮಾಡಬೇಕು. ಈ ತರ ನೋಡ್ಕೋಬೇಕು. ಹ್ಮ್ ಇಲ್ಲಿ ಎರಡು ಸೆಂಟಿಮೀಟರ್ ಹೀಗೆ ಸೇಫ್ ಅನ್ನು ಹಾಕೋಬೇಕು. ಈ ರೀತಿಯಾಗಿ ನಾವು ಹಾಕೋಬೇಕು. ಇದು ಕತ್ತು ಹನ್ನೆರಡನೇ ಒಂದು ಭಾಗ. ಯಾಕೆ ಹೇಳ್ರಿ, ನಿಮ್ಮ ಕತ್ತಲ್ಲಿ ನಾನು ಇಲ್ಲಿ ಮುಂಭಾಗ ತೆಗೆದಿರ್ಬೇಕಾದ್ರೆ ಹನ್ನೆರಡನೇ ಒಂದು ಭಾಗ ತೆಗೆದಿದ್ದೀನಲ್ವಾ, ಆ ರೀತಿಯಾಗಿ ತಗೋಬೇಕು. ಈ ಶರ್ಟ್ ಅಲ್ಲಿ ಬ್ಯಾಕ್ ಅಲ್ಲಿ ಇದೆ ಇವ್ರದ್ದು, ಮೇಲ್ಗಡೆ ಭುಜದಿಂದ ಅಟ್ಯಾಚ್ ಮಾಡೋದು. ಇದಕ್ಕೆ ಬೇಗ ಪ್ರೆಷರ್ ಜಾಸ್ತಿ ಬೀಳುತ್ತೆ, ಹಾಗಾಗಿ ಹರಿಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಎರಡಾದ್ರೂ ಹಾಕ್ತಾರೆ, ಇಲ್ಲ ಮೂರು ಮೂರು ಪೀಸ್ಗಳನ್ನ ಬಟ್ಟೆ ಇದ್ರೆ ಮೂರು ಪೀಸ್ ಹಾಕ್ತಾರೆ. ಇಲ್ಲ ಅಂತಂದ್ರೆ ಕ್ಯಾನ್ವಾಸ್ ಅಂತ ಬರುತ್ತೆ, ಗೊತ್ತಿರ್ಬೇಕು, ಸ್ಟಿಪ್ಪ ಕೂರ ಅಂತದ್ದು. ನಿಮ್ ಕಾಲರ್ಗಳಿಗೆ ಅದಿಲ್ದೇನೆ ಹೊಲಿಯೋದಿಲ್ಲ, ಅದನ್ನ ಹಾಕ್ತಾರೆ. ಇದಕ್ಕೆ ಬೇಗ ಹರಿಬಾರ್ದು. ಇದು ಶೋಲ್ಡರ್ ಅಂತ ಹೇಳಿ, ಶೋಲ್ಡರ್ ಸ್ಲೀವ್ ಅಲ್ಲ, ಶೋಲ್ಡರ್ ಭುಜ.
ಸ್ಲೀವ್ ಭುಜ
ಈಗ ಕಾಲರ್,
ಕೊಳಪಟ್ಟಿ ಕೊಳಪಟ್ಟಿ
ಹಾ ಪಾಸ್ಪೋರ್ಟಿಯ ಇದು ಕೂಡ ನಾಲ್ಕನೇ ಒಂದು ಭಾಗ ಅಂತಿದೆ, ಇಪ್ಪತ್ತು ಬರುತ್ತೆ. ನಾವು ಎಕ್ಸ್ಟ್ರಾ ಇಟ್ಕೊಂಡಿದೀವಿ, ಇಲ್ಲಿ ಇಟ್ಕೋಬೇಕು, ಮಾರ್ಕ್ ಮಾಡ್ಕೋಬೇಕು. ಇದು ಕೂಡ ಎಂಟನೇ ಒಂದು ಭಾಗ ಅಂತಂದ್ರೆ ಹತ್ತಿರುತ್ತೆ, ನಾವು ಎಂಟು ಇಟ್ಕೊಂಡಿದೀವಿ. ಈಗ ನಾವು ಎರಡನ್ನು ಕೂಡ ಮಾಡ್ತಿದ್ಯಾ? ಇಲ್ಲಿ ಎರಡೂವರೆ ಸೆಂಟಿಮೀಟ್ರು, ಇಲ್ಲಿ ಎರಡೂವರೆ ಸೆಂಟಿಮೀಟರ್ ಇರುತ್ತೆ, ಇಲ್ಲಿ ಎರಡು ಸೆಂಟಿಮೀಟ್ರು, ಇದನ್ನ ಇಲ್ಲಿ ಎರಡೂವರೆ ಸೆಂಟಿಮೀಟ್ರು. ಇವು ಎಲ್ಲವನ್ನು ಕೂಡ ಈ ರೀತಿಯಾಗಿ ಈ ರೀತಿಯಾಗಿ ತಗೊಳ್ತೀವಿ. ಈಗ ಇಷ್ಟೇ ಕಟಿಂಗು. ಇದು ಕಾಲರ್. ಹ್ಮ್ ಟೈ ಕಾಲರ್ ಶರ್ಟಿಗೆ ನೆಕ್ ಬ್ಯಾಂಡ್ ಇಲ್ಲ, ಕಾಲರ್ ಅಷ್ಟೇ, ಇಷ್ಟೇನೆ ಕಾಲರು. ಈಗ ಒಂದೊಂದಾಗಿ ಜೋಡಿಸ್ಕೊಳ್ಳೋಣ. ತಗೊಳ್ರಿ, ಇವನ್ನ ಇಟ್ಕೊಳ್ರಿ. ನಾವು ಒಂದು ಟೇಬಲ್ ಮೇಲೆ ಈ ಪೇಪರ್ ಕಟಿಂಗ್ ಅನ್ನ ಹಾಕಿ, ಇದು ಫ್ರಂಟ್, ಇದು ಫ್ರಂಟ್, ಇದು ಫ್ರಂಟ್, ಇದು ಬ್ಯಾಕು, ಇದು ಇದು ಶೋಲ್ಡರು. ನೋಡ್ರಿ, ಇದನ್ನ ಇದನ್ನ ಹಿಂಗೆ ಹೊಲ್ಕೋಬೇಕು. ಆಗ ಇದು ಬ್ಯಾಕಿಗೆ ಬರುತ್ತೆ, ಆಮೇಲೆ ಇದು ಈ ಕತ್ತಿಗೆ ಬರುತ್ತೆ. ಇದು ಅಟ್ಯಾಚ್ ಮಾಡ್ಕೊಂಡ್ರೆ ಇಲ್ಲಿ ಬರುತ್ತೆ ಕರೆಕ್ಟ್. ನೋಡ್ರಿ, ಇದು ಎಕ್ಸ್ಟ್ರಾ ಇರ್ಬೇಕು. ಹ್ಮ್ ಇದು ಇದು ಮುಂದೆನೆ ಬರ್ಬೇಕು. ಇವು ಇದು ನಮ್ಮ ಬಾಡಿ ಹಿಂಗ ಆಗ್ಬೇಕಾದ್ರೆ ನಮಗೆ ಈಗ ಅದಕ್ಕೋಸ್ಕರನ ಇದನ್ನ ಫ್ರಂಟ್ ಅನ್ನ ಜಾಸ್ತಿ ತೆಗೆದಿರ್ತೀವಿ, ಇದನ್ನ ಜಾಸ್ತಿ ತೆಗೆದಿರ್ತೀವಿ, ಇದನ್ನ ಜಾಸ್ತಿ ತೆಗೆದಿರ್ತೀವಿ. ಈಗ ಇದನ್ನ ಫೋಲ್ಡ್ ಮಾಡಿ ಈ ತರ ಮಾಡ್ಕೋಬೇಕು.
ಇದು ಈ ತರ ನೋಡ್ರಿ, ಇದು ಬಂತಾ?
ಎರಡು.
ಇದು ಕಾಲರ್.
ಕಾಲರ್.
ಇಷ್ಟು ಟೈ ಕಾಲರ್ ಶರ್ಟಿನ ಬಿಡಿ ಭಾಗಗಳು ಅಂತಂದ್ರೆ ಫ್ರಂಟ್ ಎರಡು, ಬ್ಯಾಕ್ ಒಂದು, ಸ್ಲೀವ್ ಎರಡು. ಎಷ್ಟಾಯ್ತು? ಐದಾಯ್ತು. ಕಾಲರ್ ಎರಡು ಪೀಸು, ಏಳು. ಶೋಲ್ಡರ್ ಎರಡು ಪೀಸು, ಒಂಬತ್ತು. ಪಾಕೆಟ್ ಒಂದು, ಹತ್ತು ಪೀಸುಗಳನ್ನು ಒಳಗೊಂಡಂತ ಈ ಟೈ ಕಾಲರ್ ಶರ್ಟ್ ಅನ್ನ ಇವತ್ತು ಪ್ರಾಯೋಗಿಕವಾಗಿ ಮಾಡಿದ್ದೀನಿ.
ಹತ್ತು.
ನಾಳೆ ಪ್ರತಿಯೊಬ್ಬರು ಕೂಡ ಹೋಮ್ ವರ್ಕ್ ಅಲ್ಲಿ ಮಾಡ್ಕೊಂಡ್ ಬರ್ಬೇಕು. ಧನ್ಯವಾದಗಳು.